ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸರ್ಕಾರ ಸಂಪುಟ ರಚನೆ ಸರ್ಕಸ್ ಮಾತುಗಳು ಕೇಳಿ ಬರ್ತಾ ಇವೆ. ಈಗಾಗಲೇ ಡಿಸಿಎಂ ದೆಹಲಿ ತಲುಪಿದ್ದಾರೆ. ಸಂಜೆ ವೇಳೆಗೆ ಸಿಎಂ ಸಿದ್ದರಾಮಯ್ಯ ಸಹ ತೆರಳ್ತಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಸಂಪುಟ ರಚನೆ ಬಗ್ಗೆ ಈಗ ಮತ್ತೆ ಚರ್ಚೆ ಶುರುವಾಗಿದೆ. shivamogga ಕ್ಕೆ ಬಂದಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದಂತ ಮಾತುಗಳನ್ನ ಇಲ್ಲಿ ಗಮನಿಸಬೇಕಾಗಿದೆ. ಅವ್ರು ಏನ್ ಹೇಳಿದಾರೆ ಅಂದ್ರೆ, ಸಂಪುಟ ರಚನೆ ಚರ್ಚೆ ಅಂತ ಸಂದರ್ಭ ಬಂದ್ರೆ ಎಲ್ಲರೂ ತ್ಯಾಗಕ್ಕೆ ಸಿದ್ಧರಾಗ್ಬೇಕು ಅಂತ. ಅಂದ್ರೆ ಒಂದು ಸೂಕ್ಷ್ಮವಾದ ಒಂದು ಅರ್ಥ ಇದೆ ಇದ್ರಲ್ಲಿ. ಎಲ್ಲರೂ ತ್ಯಾಗಕ್ಕೆ ಸಿದ್ಧರಾಗ್ಬೇಕು ಅಂತಂದ್ರೆ ಬಹುಶಃ ಸಂಪುಟದಲ್ಲಿರ್ತಕ್ಕಂತ ಎಲ್ಲಾ ಸಚಿವರು ಸಹ ರಾಜೀನಾಮೆಯನ್ನ ಕೊಟ್ಟು ಮತ್ತೆ ಹೊಸದಾಗಿ ಸಂಪುಟವನ್ನ ರಚನೆ ಮಾಡೋದು ಅನ್ನೋ ಅರ್ಥ ಇರೋ ಕಾಣುತ್ತೆ ಇದರಲ್ಲಿ. ಬಟ್ ವಾಸ್ತವ ಏನು ಅಂತೇಳಿ ಕೆಪಿಸಿಸಿ ಅಧ್ಯಕ್ಷ ಮತ್ತೆ ವರಿಷ್ಠರಿಗೆ ಗೊತ್ತಿರುತ್ತೆ ಅದು. ಹಾಗಾಗಿ ಇಲ್ಲಿ ಸಂಪುಟ ವಿಸ್ತರಣೆ ಅದು ಸಂಪುಟ ಪುನರ್ರಚನೆ ಎರಡರಲ್ಲಿ ಯಾವ್ದಾಗತ್ತೆ ಅನ್ನೋದು ಕುತೂಹಲ. ಬಟ್ ಆ ಚರ್ಚೆ ಬಹಳ ಈಗ ಸೀರಿಯಸ್ ಆಗಿ ನಡೀತಾ ಇದೆ. ಸಂಪುಟ ವಿಸ್ತರಣೆ ಅಂತಂದ್ರೆ ಇರುವಂತಹ ಸ್ಥಾನಗಳಲ್ಲಿ ಒಬ್ಬರನ್ನ ಇಬ್ಬರನ್ನ ಬದಲಾಯಿಸೋದು ಅಥವಾ ವಿಸ್ತರಣೆ ಮಾಡೋದು ಅದು ಸಾಧ್ಯತೆ ಇದೆಯೋ, ಅಥವಾ ಎಲ್ಲರಿಂದ ರಾಜೀನಾಮೆಯನ್ನ ಪಡೆದು ಮತ್ತೆ ಹೊಸದಾಗಿ ಸಂಪುಟವನ್ನ ರಚನೆ ಮಾಡೋದು. ಹಾಗಾಗಿ ಈ ಬಗ್ಗೆ ಬಹುಶಃ ಬೆಂಗಳೂರಿನಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಮತ್ತೆ ಕರ್ನಾಟಕದ ಉಸ್ತುವಾರಿ ವೇಣುಗೋಪಾಲ್, KC Venugopal ಇವರೆಲ್ಲ ಏನಿದ್ದಾರೆ, ಇವ್ರ ಜೊತೆಗೆ AICC ಅಧ್ಯಕ್ಷರಾದಂತ ಖರ್ಗೆ ಅವ್ರ ಜೊತೆ ಚರ್ಚೆ ಆಗುತ್ತೆ, ವರಿಷ್ಠರ ಜೊತೆ ಚರ್ಚೆ ಆಗುತ್ತೆ. ಹಾಗಾಗಿ ಈಗ ಇದಕ್ಕೆ ಸೂಕ್ತ ಸಮಯ ಅಂತ ಅನ್ಸಿರ್ಬೋದು. ಯಾಕಂದ್ರೆ ಉಪಚುನಾವಣೆಯಲ್ಲಿ 3 ಸ್ಥಾನಗಳಲ್ಲೂ ಸಹ ಗೆಲುವನ್ನ ಪಡೆದಿದೆ. ಅದು ಎಂತಹ ಸಂದರ್ಭದಲ್ಲಿ ಗೆಲುವು ಅಂತಂದ್ರೆ, ಒಂದ್ ಕಡೆ ಉಡಾ ಹಗರಣ, ಒಂದ್ ಕಡೆ ವಾಲ್ಮೀಕಿ ಹಗರಣ, ಒಂದ್ ಕಡೆ ವಕ್ಫ್ ಗದ್ದಲ, ಇವೆಲ್ಲದರ ನಡುವೆಯೂ ಸಹ ಕ್ಲೀನ್ ಸ್ವೀಪ್ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಇರ್ಬೋದು, ಕಾಂಗ್ರೆಸ್ ಆಡಳಿತ ಪಕ್ಷದಲ್ಲಿ ಇರ್ಬೋದು, ಆದ್ರೂ ಸಹ ನೆಗೆಟಿವ್ ಆಗುವಂತ ಸಾಧ್ಯತೆಗಳು ಇತ್ತು, ಅದನ್ನ ಅಲ್ಲಗಳೆಯುವ ಹಾಗಿಲ್ಲ. ಅಂತದರ ನಡುವೆಯೂ ಸಹ 3 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿರೋದ್ರಿಂದ ಇಂತಹ ಸಂದರ್ಭದಲ್ಲಿ ಸಂಪುಟ ಪುನರಚನೆ ಅಥವಾ ವಿಸ್ತರಣೆ ಮಾಡಬಹುದು ಅಂತ ಹೈಕಮಾಂಡ್ಗೆ ಅನ್ಸಿರ್ಬೋದು. ಹಾಗಾಗಿ ಅದ್ರ ಜೊತೆ ಚರ್ಚೆ ನಡೆಯುವ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಕಾಂಗ್ರೆಸ್ ಪಕ್ಷದ ಏನು ಕಾರ್ಯಕಾರಿ ಸಮಿತಿ ಇದೆ, CWC ಸಭೆ, ಈ CWC ಸಭೆಯಲ್ಲಿ ಸಿದ್ದರಾಮಯ್ಯ ಅವರು ಭಾಗವಹಿಸ್ತಾರೆ, ಜೊತೆಗೆ DK Shivakumar ಅವರು ಭಾಗವಹಿಸ್ತಾರೆ, ಮತ್ತೆ AICC ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ಉಸ್ತುವಾರಿ KC Venugopal ಅವರು ಸಹ ಇರ್ತಾರೆ. ಹಾಗಾಗಿ ಸಂಪುಟ ವಿಸ್ತರಣೆ ಸಾಧ್ಯತೆ ಬಗ್ಗೆ ಅದನ್ನ ಅಲ್ಲಗಳೆ ಹಾಗಿಲ್ಲ, ಆ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಅದ್ರ ಬಗ್ಗೆ ಇನ್ನೂ ಹಲವು ವಿಷಯಗಳ ಚರ್ಚೆ ಆಗುವ ಸಾಧ್ಯತೆಯೂ ಸಹ ಇದೆ. ಏನಲ್ಲಿ MLCಗೆ ಕೆಲವು ಹೆಸರನ್ನು ಅಂತಿಮಗೊಳಿಸಬೇಕಾಗಿದೆ, ಕೆಲವು ಹುದ್ದೆಗಳು ಖಾಲಿ ಇದೆ. ಜೊತೆಗೆ KPCC ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆ ಇರ್ಬೋದು. ಹಾಗಾಗಿ ಬಹಳ ಕುತೂಹಲ ಮೂಡಿಸಿದೆ ಸಭೆ. ನಂದಿನಿ,
ಹಾಗೆ ಸಂಪುಟ ಪುನರ್ರಚನೆ ಆದ್ರೆ ಯಾರಿಗೆ ಅವಕಾಶ ಸಿಗಬಹುದು? ಈ ಬಗ್ಗೆ ಮಾಹಿತಿ ಏನಾದ್ರೂ ಲಭ್ಯವಾಗಿದೆಯಾ?
ಇಲ್ಲ, ಇದಿನ್ನೂ ಪ್ರಾಥಮಿಕ ಹಂತದಲ್ಲಿದೆ. ಈಗ ಚುನಾವಣೆ, ಉಪಚುನಾವಣೆ ನಂತರ ಈ ಚರ್ಚೆ ಶುರುವಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆ ಅವಕಾಶ ಸಿಗುತ್ತೆ, ಹೇಗೆ ಅಂತಕ್ಕಂಥದ್ದು ನೋಡ್ಬೇಕಾಗಿದೆ. ಈಗ ಕಾಂಗ್ರೆಸ್ನಲ್ಲಿ ಈಗ 138 ಶಾಸಕರಿದ್ದಾರೆ. 136 ಜನ ಇದ್ರು, 135 + 1, ಈಗ 135 + 3 + 1 ಆಗಿದೆ. 138 ಜನ ಶಾಸಕರು, 139 ಜನ ಶಾಸಕರಿದ್ದಾರೆ ಈಗ ಕಾಂಗ್ರೆಸ್ನಲ್ಲಿ. ಇದರಲ್ಲಿ ಎಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ? ಈಗ ಎಲ್ರಿಗೂ ಸಹ ಬಹಳಷ್ಟು ಜನರಿಗೆ ನಿಗಮ ಮಂಡಳಿಯನ್ನ ಕೊಡ್ಲಾಗಿದೆ. ಹಾಗಾಗಿ ಈ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಯಾವ ಮಾನದಂಡವನ್ನು ಅನುಸರಿಸ್ತಾರೆ ಮತ್ತೆ ಯಾವ ಪ್ರಾತಿನಿಧ್ಯ ಯಾರಿಗೆ ಕೊಡ್ಬೇಕು, ಹೇಗೆ ಕೊಡ್ಬೇಕು ಅನ್ನೋದನ್ನ ನೋಡ್ತಾರೆ ಅನ್ನೋದನ್ನ ಸಹ ಗಮನಿಸಬೇಕಾಗಿದೆ. ಹಾಗಾಗಿ ಯಾರಿಗೆ ಸ್ಥಾನ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅಂತ ಹೇಳೋದು ಈಗ ಟೂ ಅರ್ಲಿ ಆಗುತ್ತೆ. ಆದ್ರೆ shivamogga ದ ಮಟ್ಟಿಗೆ ಹೇಳ್ಬೇಕು ಅಂತಂದ್ರೆ ಬೇಳೂರು ಗೋಪಾಲಕೃಷ್ಣ ಅವರು ತುಂಬಾ ವಿಶ್ವಾಸದಲ್ಲಿದ್ದಾರೆ. ನನಗೆ ಸಂಪುಟ ಸಚಿವ ಸ್ಥಾನಮಾನ ಸಿಕ್ಕೇ ಸಿಗುತ್ತೆ ಅಂತೇಳಿ. ಇನ್ನ ಈ ಕಡೆ ಕಾಂಗ್ರೆಸ್ನ ಶಾಸಕ, bhadravathi ಶಾಸಕ ಸಂಗಮೇಶ್ ಅವರು ಸಹ ಬಹಳ ಉತ್ಸಾಹದಲ್ಲಿದ್ದಾರೆ, ನನಗೂ ಸಿಗ್ಬೋದು ಸಚಿವ ಸ್ಥಾನ ಅಂತ ಹೇಳಿ. ಹಾಗಾಗಿ ಇನ್ನು ಮಧು ಬಂಗಾರಪ್ಪ ಅವರು ಅವ್ರಿಗೆ ಸ್ಥಾನ ಕೊಡ್ಬೇಕು ಅವರಿಗೆ ಅಂತಂದ್ರೆ ಮಧು ಬಂಗಾರಪ್ಪ ಅವ್ರನ್ನ ಬದಲಾಯಿಸ್ಬೇಕು, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾಗತ್ತೆ. ಹಾಗಾಗಿ ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಈಗ ದೆಹಲಿಯಿಂದ ಒಂದು ಲಿಸ್ಟ್ ಬರುತ್ತೆ, ಈಗ 2 ವರ್ಷಗಳ ನಂತರ ಬದಲಾವಣೆ ಮಾಡ್ತೀವಿ ಅಂತ ಒಂದ್ ಮೊದಲೇ ಒಂದ್ ಹೇಳಿದ್ರು, ಸಂಪುಟ ಪುನರಾಚನೆ ಮತ್ತೆ ಖಾತೆ ಬದಲಾವಣೆ ಬಗ್ಗೆ. ಇದನ್ನ ಸತೀಶ್ ಜಾರಕಿಹೊಳಿ ಅವರು ಸಹ ಹೇಳಿದ್ದಾರೆ, ಮಾತಾಡಿದ್ರು ಈ ಬಗ್ಗೆ. 2 ವರ್ಷಗಳ ನಂತರ ಖಾತೆ ಬದಲಾವಣೆ ಆಗುತ್ತೆ ಅಥವಾ ಸಂಪುಟ ಪುನರಾಚನೆ ಆಗುತ್ತೆ ಅಂತಕ್ಕಂಥ ಸೂಚನೆ ಇತ್ತು. ಈಗ ದೆಹಲಿಯಿಂದ ಲೀಸ್ಟ್ ಬಂದ್ರೆ ಎಲ್ಲದೂ ಬದಲಾಗತ್ತೆ ಅಂತ. ಲೀಸ್ಟ್ ನಲ್ಲಿ ಹೆಸರು ಬಂದ್ರೆ ಅಲ್ಲಿ ಸಂಪುಟದಲ್ಲಿ ಇರ್ತಾರೆ, ಲೀಸ್ಟ್ ಅಲ್ಲಿ ಹೆಸರಿಲ್ಲ ಅಂತಂದ್ರೆ ಅವ್ರ ಸಂಪುಟದಲ್ಲಿ ಇರಲ್ಲ, ರಾಜೀನಾಮೆ ಕೊಡ್ತಾರೆ. ದೆಹಲಿ ಹೈಕಮಾಂಡ್ ಏನ್ ಹೇಳುತ್ತೆ ಅದೇ ಫೈನಲ್ ಅನ್ನುವಂತ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಮಾತು ಯಾಕೆ ಮುಖ್ಯ ಆಗುತ್ತೆ ಅಂದ್ರೆ, ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ DK Shivakumar ನಂತರ ಯಾರು ಅಂತ ಪ್ರಶ್ನೆ ಇದ್ದಾಗ ಪ್ರಬಲವಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ಹೆಸರೇ ಸತೀಶ್ ಜಾರಕಿಹೊಳಿ ಅವರದು. ಹಾಗಾಗಿ ಸಿಎಂ ಏನ್ ಪ್ರವಾಸ ಮಾಡ್ತಿದ್ದಾರೆ, ಅಲ್ಲಿ ಕೇಂದ್ರ ಸಚಿವರನ್ನು ಸಹ ಕೆಲವು ಭೇಟಿ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಕರ್ನಾಟಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ. ಆದ್ರೆ ಇದೆಲ್ಲದಕ್ಕಿಂತಲೂ ಸಹ ಮುಖ್ಯ ಅಂಶ, ಮುಖ್ಯ ಸಭೆ ಅಂತಂದ್ರೆ CWC ಸಭೆ. ಕರ್ನಾಟಕದಲ್ಲಿ ಸಂಪುಟ ಪುನರ್ರಚನೆ ಒಂದು ವಿಷಯ, ಮತ್ತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಇದೇ ಇಲ್ವೋ ಸಾಧ್ಯತೆ ಆ ವಿಷಯ, ಇವೆರಡು ವಿಷಯಗಳು ಬಹಳ ಮುಖ್ಯವಾಗಿ ಚರ್ಚೆ ಆಗುವ ಸಾಧ್ಯತೆ ಇದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.